ಇದಾದಮೇಲೆ ಇವಾಗ ಚಂದ್ ಚಂದ್ರ ಸೂರ್ಯ ಭೇದನೆ ಪ್ರಾಣಾಯಾಮ ಮಾಡೋಣ. ಇವಾಗ ಅದೇ ಯಾವ ಥರ ಮಾಡಬೇಕಂದ್ರೆ, ನೀವು ಇಲ್ಲೇ ಬೆರಡು ಎಲ್ಲಿ ಇಟ್ಕೋಬೇಕು, ಇಲ್ಲಿ ಇಲ್ಲಿ ಇಟ್ಕೊಂಡು ಈ ಬೆರಡು ಈ ಬೆರಡು ಟಚ್ ಮಾಡಬೇಕು. ಈ ಕಡೆ ಈ ಈ ನಾಸ್ಟಲ್ಸು ಚಂದ್ರ, ಈ ನಾಸ್ಟಲು ಸೂರ್ಯ, ಈ ನಾಸ್ಟಲು ಇಳ, ಈ ನಾಸ್ಟಲು ಪಿಂಗಳ ಆಗುತ್ತೆ. ಆ ಪ್ರಾಣಾಯಾಮ ಯಾವ ಥರ ಮಾಡಬೇಕಂದ್ರೆ, ಪ್ರಾಣಾಯಾಮ ಮಾಡಬೇಕಂದ್ರೆ ನಿಯಮಗಳಿದೆ. ಯಾವ ಥರ ಪ್ರಾಣಾಯಾಮ ಮಾಡಬೇಕಂದ್ರೆ ಸರಳವಾಗಿ, ಸಹಜವಾಗಿ, ಪೂರ್ಣವಾಗಿ, ದೀರ್ಘವಾಗಿ, ಮಂತ್ರಪೂರ್ವಕವಾಗಿ ಆ ಉಸಿರುಗಳು ಬರಬೇಕು. ಸಮಾನವಾಗಿ ಮೇಲೆಯಿಂದ ಕೆಳಗಡೆ. ನೋಡಿ, ನಾನು ಹೇಳ್ತೇನೆ, ಉಸಿರು ತಗೊಳ್ಳಿ ಲೆಫ್ಟಿಂದ ರೈಟಿಗೆ ಬಿಡಿ, ಮತ್ತೆ ರೈಟಿಂದ ಪೂರ್ತಿ ತಗೊಳ್ಳಿ, ಲೆಫ್ಟಿಗೆ ಬಿಡಿ, ಮತ್ತೆ ರೈಟಿಗೆ ಬಿಡಿ. ಈ ತಗೊಳ್ಳುವಾಗ ಬಿಡುವಾಗ ನಿಮ್ಮ ಮನಸ್ಸು ಅಲ್ಲೇ ಮನಸ್ಸು ಅಲ್ಲೇ ಇರಲಿ, ಶ್ವಾಸ ಮೇಲೆ ಧ್ಯಾಸ ನೋಡಿ. ಈ ತರ ಪ್ರಾಣಾಯಾಮ ಮಾಡಬೇಕು. ಇದರ ಬೆನಿಫಿಟ್ಸ್ ಏನಂದ್ರೆ ನಿಮಗೆ ಬಿ ಪಿ ಬಹಳಷ್ಟು ಕಮ್ಮಿ ಆಗುತ್ತೆ. ನೀವು not only B P, ನಿಮ್ಮ ಇಳ ಪಿಂಗಳ ಸಮಾನವಾಗಿ ಗಾಳಿ ಹೋಗೋದು. ನಾರ್ಮಲ್ ಆಗಿ ಈ ಈ ಕಡೆ ಜಾಸ್ತಿ, ಈ ಕಡೆ ಕಮ್ಮಿ, ಈ ಕಡೆ ಸಮ್ ಆ ಥರ ಆಗುತ್ತೆ. ಬಟ್ ಈ ಪ್ರಾಣಾಯಾಮ ಮಾಡುವಾಗ ಎರಡು ಕಡೆಯಿಂದ ಸಮಾನವಾಗಿ ಉಸಿರು ಮೇಲಕ್ಕೆ ಹೋಗುತ್ತೆ. ಅದು ನಿಮಗೆ ಆ ಬ್ಯಾಲೆನ್ಸ್ ಆದ್ರೇನೆ ನಿಮಗೆ ಆರೋಗ್ಯ ಚೆನ್ನಾಗಿರೋದು. ಬ್ಯಾಲೆನ್ಸ್ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಮ್ಮಿ ಅಂದರೆ ಅನಾರೋಗ್ಯ ಅಂತಾರೆ ಯೋಗಿ. ಅದು ಮಾಡ್ಕೊಳ್ದೆ ಇನ್ನೊಂದು ಸತಿ ಹೇಳ್ತೇನೆ. ಲೆಫ್ಟಿಂದ ತಗೊಳ್ಳಿ, ರೈಟಿಗೆ ಬಿಡಿ, ಮತ್ತೆ ಲೆಫ್ಟ್ ರೈಟಿಂದ ಕೊಡ. ಈ ತರ ತಗೋಬೇಕು ಉಸಿರುಗಳು. ಉಸಿರುಗಳು ತಗೊಳ್ಳುವಾಗ ಮನಸ್ಸು ಎಲ್ಲಿರ್ಬೇಕು ಅಂದ್ರೆ, ಆ ಹೆಂಗೆ ತಗೊಳ್ತಾ ಇದ್ದೀರಾ ಆ ಉಸಿರು ಮೇಲೆ ನಿಮ್ಮ ನಿಮ್ಮ ಮೈಂಡ್ ಅಲ್ಲೇ ಇರಬೇಕು. ನಿಮ್ಮ ಮನಸ್ಸು ಮನಸ್ಸು ಅಲ್ಲಿದ್ರೇನೆ ಈ ಪ್ರಾಣಾಯಾಮ ನಿಮಗೆ ಚೆನ್ನಾಗಾಗೋದು.